ಪೆಟ್ರೋಲ್ ಬಂಕ್ ಎಲ್ಲೈತಿ ಇಲ್ಲ?
ಹತ್ರ
ಇಲ್ಲ ಅಲ್ಲಿತ್ತು, ಅಲ್ಲಿ ಕಾಣ್ತೈತಿ ನೋಡಿ.
ಅದ ಅಂದೆ. ಹಾಂ, ಅದಕ್ಕೆ.
ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ತಿಳ್ಕೊಂಡು ಇವತ್ತು ಮತ್ತೊಂದು ರೈಡ್ ಹೊಂಟೇವಿ, ಸನ್ಸೆಟ್ ಪಾಯಿಂಟಿಗೆ ಹೊಂಟೇವಿ. ಅದು ಏನಾಗೈತಿ, ಮನೆಯಿಂದ ಗೋಪ್ರೋ ಆನ್ ಐತಿ, ರೆಕಾರ್ಡ್ ಬಟನ್ ಆನ್ ಇಟ್ಟಿಲ್ಲ. ಹುಚ್ಚರ್ಗತೆ ಎಷ್ಟು ಒಂದು 4 ಕಿಲೋಮೀಟ್ರ್ ಹಂಗೆ ಮಾತಾಡ್ಕೊಂತ ಬಂದೀನಿ, ರೆಕಾರ್ಡ್ ಆಗಿಲ್ಲ ಅದು. ನೋಡ್ರಿ ನಶೀಬ್ ಹೆಂಗೈತೆ ನಂದು. ಏನೋ ಇಲ್ಲಿ ಹುಬ್ಳಿಂತ್ರ ಏನೋ ಭಾಳ ಒಂದು 7 ಕಿಲೋಮೀಟ್ರ್ ಆಕೈತಂತೆ. ಅಂಕಲ್ ಎಲ್ಲಿ ಬರ್ತಾರಪ್ಪ? ಏ ರೋಡ್ ಗೋಕುಲ ಹೋಕೈತು, ಇದು ಗೋಕುಲ.
ಓಕೆ ತೊಡಿ ನೀ ಯಾರು
ನೀವು ಈ ವ್ಯೂ ಪಾಯಿಂಟಿಗೆ ಬರ್ಬೇಕಂದ್ರೆ ಸೀದಾ ಈ ದೇಶಪಾಂಡೆ ಸ್ಟಾರ್ಟಪ್ಸ್ ಐತಲ್ಲ, ಅಲ್ಲಿಂದ ಒಂದು ಲೆಫ್ಟ್ ಟರ್ನ್ ಬರ್ತೈತಿ.
ಹಂಗೆ ತಗ್ಗ ವಿಡಿಯೋ ಮಾಡೋದು, ವಿಡಿಯೋ ಮಾಡೋದು ತಗದ.
ಅಲ್ಲಿಂದ ನೀವು ಲೆಫ್ಟ್ ತೊಗೊಂಡ್ರೆ ಸೀದಾ ಇದಕ್ಕೆ ಈ ಗೋಕುಲ ಬರ್ತೀರಿ, ಗೋಕುಲ್ ರೋಡ್ ಮೇನ್ ಕ್ರಾಸ್.
ಹಾಂ, ಬರೋನೇ ಹೇಳಲ್ಲ.
ಅಲ್ಲಿಂದ ನಂಗೆ ರೂಟ್ ಗೊತ್ತಿಲ್ಲ, ಇವ ನಮ್ಮ ಫ್ರೆಂಡ್ ಏನೋ ಹೇಳ್ತಾನೆ ನಾನು ಹೋಗೊಂಬರ್ರಿ. ಯಾ ತಾರ್ಯಾಳ ಅದು,
ಹಂಗ ಅಂದೆ, ಮಸ್ಕಿರಿ ಮಾಡೋದು.
ಅದು ತಾರ್ಯಾಳ ರೇವಡಿ ಹಾಳ ಅಲ್ಲೈತಿ.
ಇದು ಬ್ಯಾರೆನೇ ಆಯ್ತು, ಬ್ಯಾರೆನೇ ಆಯ್ತು.
ಈ ರೂಟ ಬೇರೆ ಐತೆನ? ಯಾವ್ದ ಮನೆ ಚಪ್ರ ಹಾಕ್ಯಾರಲ್ಲ ಸುಮ್ ಚಪ್ರ ಅಂತ ಪೆಂಡಲ್ ಹಾಕ್ಯಾರ ನೋಡಿ ಯಾರು. ಊಟ ಗೀಟ ಇದ್ರೆ ಹೋಗ್ಬಿಡು ನಾನು.
ನಿಮ್ಮಿಂದಾನೇ ದೇಶ ಹಾಳಾಗ್ತಿರೋದು.
ಏ ಅಪ್ಪಿ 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 ನೋಡ್ರಿ, ಹಿಂಗೆ ಹುಡುಗರ್ನ ರೋಡ್ನಾಗ ಬಿಟ್ರೆ ಅವರು ಮತ್ತು ರೋಡಿಗೆ ಬರ್ಲಾರ್ದ ಮನೆಗೆ ಹೋಗ್ತಾರ.
ತಿಂತೀನಿ.
ಈ ಯಾವ್ದೋ ಕಾಲೇಜ್ ಬಸ್ ಬರತೈತಲ್ಲ ಇಲ್ಲಿ, ಆತು ಇದ್ಯಾವುದು ಕೆರಿಗಿರಿ ಐತಲ್ಲ ಇಲ್ಲಿ, ನಾವು ನೋಡೇ ಬಿಟ್ಟಿಲ್ಲ ಯಪ್ಪ.
ಹೌದು.
ಅಣ್ಣ ಜಾಗ ಬಿಡೋಣ
ಮೀಟರ್ ಬೇಕು, ಮೀಟರ್ ಮೀಟರ್.
ಅಣ್ಣ, thanks ಅಣ್ಣ. ಯಾವ್ದೋ ಔಟ್ಸ್ಕರ್ಟ್ಸಿಗೆ ಬಂದೇವು ನಾವು, ಹುಬ್ಬಳ್ಳಿ ಔಟ್ಸ್ಕರ್ಟ್ಸ್, ಪಕ್ಕ ಹುಬ್ಬಳ್ಳಿ ಔಟ್ಸ್ಕರ್ಟ್ಸ್ ಇದು. ಮುಂದೋದ್ರೆ ರೇವಡಿ ಹಾಳ, ಅಲ್ಲಿಂದ ಮತ್ತೆ ರೈಟ್ ತೊಗೊಂಡ್ರೆ ತಾರೆಹಾಳ,
ಎಂತದು ಇಲ್ಲ, ಎಂತದು ಇಲ್ಲ.
ಅಲ್ಲಿಂದ ಮತ್ತೆ ನೀವು ಸ್ಟ್ರೇಟ್ ತೊಗೊಂಡ್ರೆ ಪರ್ಸಾಪುರ.
15 ನಿಮಿಷ ಐತಿ.
ಇನ್ನೂ 15 ನಿಮಿಷ ಐತೆ ನಮ್ಗೆ ಡೆಸ್ಟಿನೇಷನ್ ಹೋಗಾಕ. ಜಲ್ದಿ ಹೋದ್ರೆ ಸಿಗ್ತೈತಿ ವ್ಯೂ ಪಾಯಿಂಟ್, ಇಲ್ಲ ಅಂದ್ರೆ ಸಿಗಂಗಿಲ್ಲ. ಅಣ್ಣ ಜಾಗ ಬಿಡೋಣ, thank you ಅಣ್ಣ. ಅಣ್ಣ ಏ ಬೆಳಗ್ಗೆ ಬೆಳಗ್ಗೆ ಮಳೆ ಆಗೈತಿ, ಅಷ್ಟು ಮಳೆ ಆದರೂ ಮತ್ತೆ 37 38 ಡಿಗ್ರಿ ಬಿಸಿಲು ಬಿದ್ದೈತಿ ಇವತ್ತು. ಅದು ಎಷ್ಟು ಬಿಸಿಲು ನಮ್ಮ ಚಡ್ಡಿ ಉರಿಸ್ತಿತ್ತು ಯಪ್ಪ, ಈ ವರ್ಷ ಗೊತ್ತಾಗತ್ತಿಲ್ಲ. ಏ ಯಾವ್ದು ಹಳ್ಳಿ ಕರ್ಕೊಂಬಂದೀವಿ ನೀ ಪಕ್ಕ, ಯಾವ್ದೇ ಹಳ್ಳಿ ಅನ್ಸುನು. ಇವು ಅಲ್ಲಿ ಲೇಕ್ ಐತಲ್ಲೋ, ಏ ಹೆವಿಯಪ್ಪ ಇದ್ಯಾರು?
ಹಾಂ, ಮಾವಿನ ತೋಟ ಐತೆ,
ಈ ಏನೇನು ಮಾಡ್ಯಾರು ಇಲ್ಲಿ ನಮ್ಗೆ ಗೊತ್ತಿಲ್ಲಲ್ಲ.
ಫಾರ್ಮ್ ಹೌಸ್ ಮಾವಿನ ತೋಟ.
ಹುಬ್ಳ್ಯಾಗಿದ್ದೆ, ಹುಬ್ಳ್ಯಾಗ ಬರೀ ರೆನಿಸನ್ಸ್ ಹೋಟೆಲ್, ಕ್ಯೂಬಿಕ್ಸ್ ಹೋಟೆಲ್ ಇವ ನೋಡಿ ಬರೀ ನಾವು.
ಇದು ಬಿಟ್ಟು ಬೇರೆ ಏನೂ ನೋಡೇ ಅಲ್ಪ. ಸುತ್ತು ಹೊಡೆದು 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 ಹೊಂಟೇವಿ. ಮಾವಿನ ಹಣ್ಣು, ಮಾವಿನ ಹಣ್ಣು, ಯಾರಿಗೆ ಬೇಕು ಮಾವಿನ ಹಣ್ಣು?
1 hour later.
ಏನು ಬ್ಯೂಟಿಫುಲ್ ಐತಪ್ಪ ವ್ಯೂ ಇಲ್ಲಿ. ಬಾ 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 ಬಾ, ಫೋಟೋ ಶೂಟ್ ಮಾಡಕ್ಕೆ ಹೆವಿ ಐತೆ ನೋಡಿಲ್ಲ ಬೈ.
ಬೈ, ಪೆಟ್ರೋಲ್ ಬಂಕ್ ಎಲ್ಲ ಐತಿ.
ಪೆಟ್ರೋಲ್ ಬಂಕ್ ಎಲ್ಲೈತಿ ಇಲ್ಲ?
ಹತ್ರ.
ಇಲ್ಲ ಬೈ. ಅಯ್ಯೋ, ಸೀನಾತಲ್ಲೋ ಸುನು. ಸೊ ದೇವರ ಗುಡಿಯ ಲೇಕಿಗೆ ಬಂದ್ವಿ.
ದೇವರ ಗುಡಿ.
ಸನ್ಸೆಟ್ ಅಂತೂ ಕಾಣಂಗಿಲ್ಲ ನಿಮ್ಗೆ. ಇವತ್ತು ವ್ಯೂ ತೋರಿಸ್ತೀನಿ ಬರ್ರಿ. ಗಾಡಿ ಪಾರ್ಕ್ ಮಾಡಿ ನಿಮ್ಗೆ ವ್ಯೂ ತೋರಿಸ್ತೀನಿ. ಇನ್ನೊಂದು ಸತ ಸನ್ಸೆಟ್ಟಿಗೆ ಹೋಗುನಂತು. ಏನಾಯ್ತು ವ್ಯೂ ಇಲ್ಲಿ? यहाँ पर चांद है, वहाँ पर ಸೂರ್ಯ नहीं है. ಇವ್ ನೋಡ್ರಿ, ಸನ್ಸೆಟ್ ವ್ಯೂ ಕರ್ಕೊಂಬರ್ತೀನಿ ಅಂತ ಯಾರೋ ಕೆರೆಗೆ ಕರ್ಕೊಂಬಂದಾನ.
ಸನ್ಸೆಟ್ ಕರ್ಕೊಂಬಂದೆ, ನೀ ಜಲ್ದಿ ಬರಬೇಕು.
ಯಾರು ಪಾ ನೀ? ಸೌತ್ ವೆಸ್ಟರ್ನ್ ರೈಲ್ವೆ ಐತಿ ಇಲ್ಲಿ.
ಇದು ಈ ಗುಡಿ, ಈ lake South Western Railway belong ಆಗ್ತದೆ.
ಹೌದಾ?
ಹಾಂ.
ವಾ, ಏನಾಯ್ತು ವ್ಯೂ! ಯಾರು ಈ ವ್ಯೂ ನೋಡ್ರಿ ಅನ್ರಿ ಹುಬ್ಬಳ್ಳಿ? ನಿಮ್ಗೆ ಯಾರು ವ್ಲಾಗರ್ ತೋರ್ಸ್ಯಾರ ನಿಮ್ಗೆ? ತೋರಿಸಿಲ್ಲ ನನ್ನ ಚಾನಲ್ ನೋಡ್ರಿ. ನಿಮ್ಗೆ ಎಂಥ ವ್ಯೂ! ಏನು ತೆಗ್ಗಿ ಹಾಕ್ಯಾರಲ್ಲೋ ಇಲ್ಲಿ.
ಸೀದಾ ತಳಗ.
ಯಪ್ಪ, ತೆಗ್ಗ ಹಾಕ್ಯಾರ ನೋಡಿ ಸೀದಾ. ಅಬ್ಬಾ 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 ಅಬ್ಬಾ, ಹೆವಿ ಐತಪ್ಪ. ನಾವೇನೋ ಸ್ವಲ್ಪ ಜಲ್ದಿ ಬಂದರೆ ಇಲ್ಲೇ ಸನ್ಸೆಟ್ ಆಕಿತ್ತು ನೋಡು. ಏನು, ನಾವು ಸ್ವಲ್ಪ ಜಲ್ದಿ ಬಂದರೆ ಸನ್ಸೆಟ್ ಇಲ್ಲೇ ಆಕಿತ್ತು. ಅಣ್ಣ, ಯಾಕೆ ಇದು? ಯಾಕೆ ಇದು? ಕೆರಿ ಕೆರಿ.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಯಪ್ಪ, ಇವು ಅಲ್ಲಿತ್ತು, ಅಲ್ಲಿ ಕಾಣ್ತೈತಿ ನೋಡಿ.
ಅದ ಅಂದೆ. ಹಾಂ, ಅದ ಕಾಣ ಅಂದೆ. ಬಸ್ ಸಿಕ್ತು ನೋಡಿ, ಸಿಕ್ತು ನೋಡಿ.
ಯಪ್ಪ, ಚೊಡ ಸಿಕ್ಕೈತಿ. ಅದು ಈತ ಭಾಳ ಡೇಂಜರ್ ಐತಿ. ಬರೋರ್ಸ ಬಿದ್ದು ನೋಡ್ಕೊಂಡು ಬರ್ರಿ. ಬಿದ್ದರೆ ಸೀದಾ ತಳ ಹೋಗ್ತೀರಿ. Be careful in Gudiyal ಕೆರಿ. ಸೊ ನೋಡಿದ್ರಿ ನೀವು ವ್ಯೂ ಎಲ್ಲ. ಈಗ ಮತ್ತೆ ಬ್ಯಾಕ್ ಟು ಹುಬ್ಳಿ ಹೊಂಟೇವಿ ನಾವು. ಅಲ್ಲಿ ಸ್ವಲ್ಪ ಭಾಳ ರಿಸ್ಕ್ ಐತಿ ಹೋಗ್ಬೇಕಾದ್ರೆ, ಸ್ವಲ್ಪ ನೋಡ್ಕೊಂಡು ಹೋಗ್ರಿ, ಮತ್ತೇನು ಪ್ರಾಬ್ಲಮ್ ಇಲ್ಲ. ಇನ್ನೊಂದು ಸತ ಕರ್ಕೊಂಬರ್ತೀನಿ ನಿಮ್ಗೆ. ಸೀದಾ ಗುಡ್ಡ ಹತ್ತನಂತ ಅಲ್ಲಿ ಮ್ಯಾಲೆ. ಅಲ್ಲಿ ಕಾಣ್ತೈತೆ ನೋಡ್ರಿ ಗುಡ್ಡ, ಆ ಗುಡ್ಡ ಹತ್ತನಂತ. ಇವರು ಮೋಟೋ ಕ್ರೈಡ್ ಅಂತ ಹೇಳಿ ಇನ್ಸ್ಟಾ ಒಳಗೆ ಐತೆ ಚಾನಲ್, ಹೋಗಿ ಫಾಲೋ ಮಾಡಿರಿ, ಶೇರ್ ಮಾಡಿರಿ, ಅವ್ರಿಗೆ ಬೆಳೆಸ್ರಿ. ಹಿಂದೆ ಸುಮ್ಮನೆ ನಾಳೆ ಹೋಗೋಣ.
ಹಾಂ, ಹೋಗೋಣ.
ನಾಳೆ ಸ್ವಲ್ಪ ನಾವು ಜಲ್ದಿನ ಬರ್ತೇವೆ, ನಿಮ್ಗಂತ ಸನ್ಸೆಟ್ ತೋರಿಸ್ತೀವಿ. ನಮ್ಮ ಚಾನಲ್ ನೀವು ಫಾಲೋ ಹೊಡಿತೀರಿ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ತೀರಿ. ಯಾರು ಏನು ಮಾಡುವರು, ನನಗೇನು ಕೇಳು ಮಾಡುವರು, ಸತ್ಯದ ಹಾದಿಯಲ್ಲಿರುವಾಗ, ಧರ್ಮವೇ ರಕ್ಷಿಸುತ್ತಿರುವಾಗ, ನಾಡೇ ನನ್ನದು. ಟಾಣಾಣ, ಟಾಣಾಣಾಣಾಣಾಣಾಣಾಣಾಣ. ಈ ಕಡೆಲ್ಲ ಭಾಳ ತಂಪೈತಿ. ನಾ ಹುಬ್ಳ್ಯಾಗಿದ್ದು ಬಿಸಿಲು, ಬರೀ ಕಾಂಕ್ರೀಟ್ ಎನ್ವೈರ್ಮೆಂಟ್ನಾಗ ಇದ್ದು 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 ಥೂ ಹೊಲಸು. ನಮ್ದು ಹುಬ್ಬಳ್ಳಿದಂತೂ ಈಗಂತೂ ಸಿಚುವೇಶನ್ ಭಾಳ ಅಂದ್ರೆ ಭಾಳ ಖರಾಬ್ ಆಗೈತಿ. ಯಾಕಂತಂದ್ರೆ ನಿಮಗೂ ಗೊತ್ತೈತಿ, all over India, all over Karnataka, all over ಇಂಡಿಯಾನ ಸುದ್ದಿ ಆಗೈತೆ ರೀ. ಅದು ಏನು ಮಾಡ್ತಿರೋ ಏನಿಲ್ಲೋ, ಈ ಸಮಾಜದಾಗ ಹೆಣ್ಮಕ್ಳು ಹೆಂಗೆ ಬದುಕಬೇಕು ಪಾಪ, ಅವ್ರಿಗೆ ಹೆದರಿಕೆ ಹತ್ತು ಹತ್ತು ಬಿಟ್ಟೈತಿ. ಹೊರಗೆ ಕಳ್ಸಾಕು ಹಿಂದೆ ಮುಂದೆ ಮಾಡದಾರ ಪಾಪ ಅವ್ರ ಮನೆಯವರು. ಈ ಮತ್ತು ಹಿಂಗಾದ್ರೆ ಈಗ ಕಾಲೇಜ್ ಕ್ಯಾಂಪಸ್ ಒಳಗೆ ಆಗೈತದ ವಾ, ಏನಂತೀರಿ ಹೇಳ್ಬಿಟ್ರಿ ನೀವು. ಏನರ ಮಾಡಲಿ, ಹೆಣ್ಮಕ್ಳ ಮೇಲೆ ಒಂದು ಏನರ ಮಾಡಿದ್ರು ಸೀದಾ ಗಲ್ ಶಿಕ್ಷೆ ಅಂತಂದು ಅದೊಂದು ಬಂದುಬಿಟ್ರೆ ಮಗ ಇನ್ನೊಬ್ಬ ಇನ್ನೊಂದು ಸತ ಮುಟ್ಟಾಕಲ್ಲ, ಹೋಗಿ ಮಾತಾಡ್ಸಕ್ಕೆ ಹೆದರ್ತಾನ ಅವ. ಯಾಕಂದ್ರೆ ಪಾಪ ಅವ್ರಿಗೆ ಈಗ ಹೊರಗೆ ಹೋಗಾಕ ಹೆದರಾತಾರ ಅವ್ರು. ಆ ನಮ್ನಿ ಆಗೈತಿ ಈ ಕಂಡೀಷನ್ ಅಂತಂದ್ರು. ಹೆಂಗಾಗೈತೆ ಅಂದ್ರೆ ಹುಬ್ಬಳ್ಳಿ ಅಂತ ಅನ್ನತ್ತಿಲ್ಲ ನಿಮ್ಮನ್ನ, ಎಫೆಕ್ಟ್ ಎಲ್ಲ ಕಡೆ ಕೊಟ್ಟೈತಿ. ಹಿಂಗಾದ್ರೆ ನೀವು ಏನಂತೀರಿಯಪ್ಪ, ಹೇಳಕ್ಕೆ ಬರಂಗಿಲ್ಲ, ಭಾಳ ಡೇಂಜರ್ ಅದು. ಮುಂದೆ ಹಿಂಗೆ ಅಷ್ಟೇ, ಎಲ್ಲೇ ಒಂದು ಪಾಸಿಟಿವ್ ಒಂದು ಇರ್ತೈತಿ, ಅಲ್ಲೊಂದು ನೆಗೆಟಿವ್ ಒಂದು ಇದ್ದೇ ಇರ್ತೈತಿ. ನೆಗೆಟಿವ್ ಇದ್ದಲ್ಲಿ ಮತ್ತೆ ಇನ್ನೂ ನೆಗೆಟಿವ್ ಮಾಡ್ತಾರೆ. ಹಂಗೆ ಮಾಡಬೇಡ್ರಿ ಯಾರು, ಪ್ಲೀಸ್. ಸೊ ಇನ್ನೂ ಮಟ್ಟ ಯಾರು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಫಾಲೋ ಮಾಡಿಲ್ಲ ಅಂದ್ರೆ ಮಾಡಿರಿ ಪ್ಲೀಸ್. ನಿಮ್ಮ ಉತ್ತರ ಕರ್ನಾಟಕ ಹುಡುಗರನ್ನ ಬೆಳೆಸ್ರಿ,
ಆಯಿತು, ಆಮೇಲೆ.
ಎಸ್ಪೆಷಲಿ ಯೂಟ್ಯೂಬರ್ಸ್ನ ಬೆಳೆಸ್ರಿ. ನಾವು ಒಬ್ಬನ ಅಂತಲ್ಲ, ಯಾರ ಆಗಿರಲಿ ಅದು, ಅವ ಸಣ್ಣದಿಂದಲೇ ಚಲೋ ಮಾಡಲಿ, ದೊಡ್ಡವರಿಂದ ಚಲೋ ಮಾಡಲಿ, ಬೆಳೆಸ್ರಿ. ಈ ಹಳ್ಳಿ ಕಡೆ ಬಂದ ಫೀಲ ವೈಬೇ ಬೇರೆ, ಅದು ಒಂಥರ ಹ್ಯಾಪಿ, ಒಂಥರ ಮನಸ್ಸು ಖುಷಿಯಾಗ್ಬಿಡ್ತೈತಿ.
ಹಾಂ. ಹ್ಞೂ.
ಈ ಕಡೆ ಇವು ದನಗಳು ನೋಡಿ, ಈ ಕಡೆ ಇವ್ರ ಮಂದಿ ನೋಡಿ, ಅವ್ರದ್ದು ಇರೋದು ಸ್ಟೈಲ್ ಒಂಥರ ನೋಡ್ರಿ. ಇಲ್ಲಿ ಕುರಿ ಕಾಸಾತಾರಲ್ಲ, ಕುರಿ ಮೇಯ್ಸಾತಾರ ಕರ್ಕೊಂಡ್ರೆ ಈ ಒಂಥರ ಇದನ್ನ ಬೇರೆ ಅದು. ಸನ್ರೈಸಿಗೆ ಒಂದು ವೀಡಿಯೋ ಮಾಡ್ತೀನಿ, ಸನ್ಸೆಟ್ಟಿಗೆ ಒಂದು ವೀಡಿಯೋ ಮಾಡ್ತೀನಿ. ನನ್ನ ವೀಡಿಯೋ ನೋಡ್ತಿರ್ರಿ ನೀವು, ಮಾಡ್ತೀನಿ ನಾ ಮುಂದೆ. ನುಗ್ಲಿ ನುಗ್ಲಿ ಬನಾನ ನುಗ್ಲಿ ನೀವು. ಇದೇ ಏರ್ಪೋರ್ಟ್ ರೋಡ್, ಇದು ಸೀದಾ ಚೆನ್ನಮ್ಮ ಸರ್ಕಲಿಗೆ ಕೂಡ್ತೈತಿ. ಕತ್ಲ ಒಂದು ಆಗೈತಿ. ನಾವು ನಿಮ್ಗೆ ಸಿಗ್ತೇವೆ ಇಲ್ಲಿ ಚೆಕ್ ಪೋಸ್ಟ್ ಐತ್ರಿ, ಮತ್ತೆ ಚೆಕ್ ಮಾಡ್ತಾರೆ, ಏನು ಮಾಡ್ತಾರೆ ಇದು ಮಾಡ್ತಾರೆ ಅಂತಂದು. ಸೊ ಮತ್ತೆ ಇನ್ನೊಂದು ವಿಡಿಯೋನ ಸಿಗ್ತೇನೆ. ಅಲ್ಲಿವರೆಗೂ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಹಿಂದಿನ ವಿಡಿಯೋ ಯಾರ್ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಹುಡುಗನ ಹಿಂಗೆ ಬೆಳೆಸ್ರಿ. jai hind, ಜೈ ಕನ್ನಡಾಂಬೆ. Tata, bye bye, see you in next video boys, bye.